ಕುಷ್ಟಗಿ ಅಂತಕ್ಕಂಥದ್ದು ರಾಷ್ಟ್ರೀಯ ಹೆದ್ದಾರಿ 50 ಕುಷ್ಟಗಿಯಿಂದ ಹಾದು ಹೋಗಿರುವ ಪ್ರಯುಕ್ತವಾಗಿ ಇವತ್ತು ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆಯಲ್ಲಿ ಒಂದು ವಿಶೇಷವಾದಂಥ
ಇರಮ್ಮ, ಹಿಡ್ಕ ಹಿಡ್ಕ ಹಿಡ್ಕ, ಒಂದ್ ನಿಮಿಷ, ಒಂದ್ ನಿಮಿಷ, ಕೈ ಬ್ಯಾನಾಗ್ತೈತೆ, ಹಿಡ್ಕ.
ಆರ್ಥಿಕವಾಗಿ ವ್ಯಾಪಾರ ವ್ಯವಹಾರಕ್ಕಾಗಿ ರೈಲು ಮಾರ್ಗ ಮುಂದಿನ ದಿನಮಾನಗಳಲ್ಲಿ ಅನುಕೂಲ ಆಗ್ತಾ ಇದೆ ಅಂತ ನಾವು ಹೇಳ್ಬೋದಾಗಿದೆ.
ಕೈ ಬ್ಯಾನಾಗೈತೆ, ಹಿಡ್ಕ ಇರಮ್ಮ, ಹಿಡ್ಕ. ಹಿಡ್ಕ ನಿಂತ್ಕ.
ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷಗಳ ನಂತರ ಈ ಭಾಗದ ಜನರ ಮುಖ ನೋಡಬೇಕು, ಇಲ್ಲಿ ಬಂದಂತ ಮಹಿಳೆಯರು ನೋಡಬೇಕು, ಮಕ್ಕಳು ನೋಡಬೇಕು, ಎಂಜಾಯ್ ಮಾಡ್ತಾ ಇದ್ದಾರೆ. ಟ್ರೈನನ್ನು ಮುಟ್ಟಿ ನೋಡ್ತಾ ಇದ್ದಾರೆ. ಅವರು ಟ್ರೈನ್ ನೋಡಿಲ್ಲ ಅಂತಲ್ಲ, ನೋಡಿದ್ದಾರೆ. ಆದರೆ ಕುಷ್ಟಗಿಗೆ ಟ್ರೈನ್ ಬಂದಿರೋದು ತುಂಬಾ ಖುಷಿ ಕೊಟ್ಟಿದೆ. ಗ್ರಾಮೀಣ ಪ್ರದೇಶದ ಕುಷ್ಟಗಿ ತಾಲೂಕು ಬೇರೆ ಬೇರೆ ಕಡೆಯಿಂದ, ಹಳ್ಳಿಗಳಿಂದ ಇವತ್ತು ಜನರು ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದರೆ, ನಮ್ಮ ತಾಲೂಕಿಗೆ ಇವತ್ತು ಟ್ರೈನ್ ಬಂದಿದೆ, ಅದು ನಾವು ನೋಡಬೇಕು, ಎಂಜಾಯ್ ಮಾಡಬೇಕು, ಆ ಧ್ವನಿಯನ್ನು ಕೇಳಿಸ್ಬೇಕು, ಆ ಸೌಂಡನ್ನು ಕೇಳಬೇಕು. ಇವತ್ತು ಮಾನ್ಯ ವಿ ಸೋಮಣ್ಣ ಅವರು, ರೈಲ್ವೆ ಖಾತೆ ಸಚಿವರು, ಸನ್ಮಾನ್ಯ ದೊಡ್ಡಗೌಡ ಪಾಟೀಲರು, ಇರ್ತಕ್ಕಂಥ ಬಯ್ಯಾಪುರ ಸಾಹೇಬರು, ಇಲ್ಲಿರ್ತಕ್ಕಂಥ ಸಂಸದರು ಹಿಟ್ನಾಳ್ ಅವರು, ಎಲ್ಲರೂ ಇವತ್ತು ಭಾಳ ಜನ ಪ್ರಯತ್ನ ಪಟ್ಟಿದ್ದಾರೆ ಇದಕ್ಕೆ. ಯಾಕಂದರೆ 1947 ಆಗಸ್ಟ್ 15ರಂದು ಭಾರತಕ್ಕೆ ಸ್ವಾತಂತ್ರ್ಯ ಏನು ಸಿಕ್ತು, ಅಷ್ಟೇ ಸಂತೋಷವನ್ನು ಇವತ್ತು ನಮ್ಮ ಜನರಲ್ಲಿ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಧನ್ಯವಾದಗಳು ಸರ್. Thank you brother.